ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಕೋಲಾರ ನಗರದ ಕನ್ನಡ ಭವನದಲ್ಲಿ ಆಯೋಜಿಸಿದ್ದ ರೈತರ ಹುತಾತ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಕೋಲಾರ ಡಿಸಿ ಎಂಆರ್ ರವಿರವರು ರೈತರು ಭೂಮಿ, ರೈತರು ಆಧುನಿಕವಾಗಿ ಎದುರಿಸುತ್ತಿರುವ ಸವಾಲುಗಳ ಬಗ್ಗೆ ಅವರು ಮಾಡಿದ ಅದ್ಭುತ ಭಾಷಣ ಹೇಗಿತ್ತು, ಬನ್ನಿ ಸ್ನೇಹಿತರೆ ಒಮ್ಮೆ ಕೇಳೋಣ. Kittandur Venkatram, Punch TV news, Kolar.
ರೈತರ ತ್ಯಾಗ, ಅವರ ಬಲಿದಾನ ಹೇಗೆ ನಮ್ಮ ಕರ್ನಾಟಕದ ಆರ್ಥಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ರಾಜಕಾರಣದಲ್ಲಿ ಒಂದು ಹೊಸ ಶಕ್ತಿ ಉದಯ ಆಗಲಿಕ್ಕೆ ಕಾರಣವಾಯಿತು ಅನ್ನೋದು ನಾವು ಯಾರು ಕೂಡ ಮರಿಬಾರದು. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಶಿವಪ್ಪನವರು ಹೇಳಿದಾಗ ನಾನು ಹೇಳಿದೆ, ರೈತರು ಹುಟ್ಟಿದಾಗಿನಿಂದ ಹೋರಾಟ ಮಾಡದೆ ಅವರದ್ದು ಕಸುಬಾಗೋಗಿದೆ. ಪ್ರತಿಯೊಂದನ್ನು ಕೇಳಿ ಪಡಿಬೇಕಾ, ಪ್ರತಿಯೊಂದಕ್ಕೂ ಹೋರಾಟ ಮಾಡಬೇಕಾದಂತ, ಪ್ರತಿಯೊಂದಕ್ಕೂ ಬೇಡಬೇಕಾದಂತ ಪರಿಸ್ಥಿತಿ ಇದ್ದರೆ ಅದಕ್ಕೆ ಈ ವ್ಯವಸ್ಥೆ ಕಾರಣವಾಗಿದೆ. ಅದು ಬಹಳ ವಿಷಾದನೀಯವಾದದ್ದು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅನ್ನದಾತರು ಅಂತ ಯಾತಕ್ಕೆ ನಾವು ಹೇಳ್ತೀವಿ? ಈ ಸಮಾಜವನ್ನ ನಡೆಸ್ತಾ ಇರೋರು ಯಾರು? ಈ ಸಮಾಜಕ್ಕೆ ಜೀವ ಮತ್ತು ಜೀವನಾಡಿಯಾಗಿ ನಡೆಸ್ತಾ ಇರ್ತಕ್ಕಂಥ ಈ ಸಮುದಾಯ ಯಾತಕ್ಕೆ ಇನ್ನೂ ಸಂಕಷ್ಟದಲ್ಲಿದೆ, ಪದೇ ಪದೇ ಸಂಕಷ್ಟಕ್ಕೆ ಒಳಗಾಗ್ತಾ ಇದೆ ಅನ್ನೋದು ಕೂಡ ವಿಚಾರ ಮಾಡಬೇಕಾದ ಸಂದರ್ಭ ಇವತ್ತು ಅಂತ ನಾನು ಹೇಳಲಿಕ್ಕೆ. ಅನೇಕ ಸವಾಲುಗಳಿರುವುದು ಸತ್ಯ, ಅನೇಕ ಸಮಸ್ಯೆಗಳಿರುವುದು ಕೂಡ ಸತ್ಯವೇ. ಬದಲಾದ ಸಂದರ್ಭಗಳಿಗೆ ತಕ್ಕ ಹಾಗೆ ಹೇಗೆ ರೈತ ಸಮುದಾಯವೂ ಕೂಡ ಸ್ಪಂದಿಸ್ತಾ ಬರ್ತಾ ಬರ್ತಾ ಇದೆ ಅನ್ನೋದು ಕೂಡ ಬಹಳ. ಸಾವಿರದ ಒಂಬೈನೂರ ಎಪ್ಪತ್ತರ ನಂತರ, ಎಂಬತ್ತರ ನಂತರದಲ್ಲಿ ಹುಟ್ಟಿದಂತ ಈ ಚಳುವಳಿ ಹೇಗೆ ಕರ್ನಾಟಕ ರಾಜ್ಯದಲ್ಲಿ ಬಹಳ ದೊಡ್ಡ ದೈತ್ಯಾಕಾರವಾಗಿ ಒಂದು ಶಕ್ತಿಯಾಗಿ, ಒಂದು ಕಾಲದಲ್ಲಿ ನಾವೆಲ್ಲ ವಿದ್ಯಾರ್ಥಿಗಳಾಗಿರುವಾಗ ರೈತ ಚಳುವಳಿ ಅಂತಂದ್ರೆ, ದಲಿತ ಚಳುವಳಿ ಅಂತಂದ್ರೆ ಇಡೀ ಆಡಳಿತ ವರ್ಗ ಬದಲು ಬಿಡ್ತಾ ಇತ್ತು. There was a time ರೈತರು ಬೀದಿಗಿಳಿತಾರೆ, ದಲಿತರು ಬೀದಿನಲ್ಲಿ ಚಳುವಳಿ ಮಾಡ್ತಾ ಇದ್ದಾರೆ ಅಂದ್ರೆ ಸರ್ಕಾರಗಳು ಉರುಗಾಡ್ತಾ ಇತ್ತು. ಅದು ರೈತ ಸಮುದಾಯದ ತಾಕತ್ತು, ಅದು ಅವರ ಅಸ್ಮಿತೆ ಕೂಡ ಆಗಿತ್ತು ಅಂತ ಹೇಳಿಕ್ಕೆ. ಇದು ಹೇಗೆ ಸಾಧ್ಯ ಅಂತ ಹೇಳಿದ್ರೆ, ರೈತ ಮಣ್ಣಿನ ಒಳಗೆ ಇಟ್ಕೊಂಡಿರ್ತಕ್ಕಂಥ, ಆ ನೆಲದ ಜೊತೆಗೆ ಇಟ್ಕೊಂಡಿರ್ತಕ್ಕಂಥ ಅನುಸಂಧಾನ ಮತ್ತು ಆ ಬೇರು ಅಲ್ಲಿ ಇರೋದ್ರಿಂದ ಮಾತ್ರ ಇದು ಸಾಧ್ಯವಾಗ್ತಾ ಇದೆ. ಬೇರೊಬ್ಬರಿಗೋಸ್ಕರ ತಾನು ತನ್ನ ಶ್ರಮ ಮತ್ತು ತನ್ನ ಎಲ್ಲ ಕಾರ್ಯಗಳನ್ನ ಬದಿಗೊಟ್ಟು ಮಾಡ್ತಕ್ಕಂಥ ಒಂದು ಕೆಲಸ ಕಾರ್ಯ ಇದೆಯಲ್ಲ, ಇದು ಪರೋಪಕಾರಿಯಾದಂತಹ ಕಾರ್ಯ ಇದು. ಇದು ಕೇವಲ ಈ ಸಮುದಾಯಕ್ಕೆ ಮಾತ್ರ ಬರಲಿಕ್ಕೆ ಸಾಧ್ಯ. ಒಂದು ಕಾಲ ಇತ್ತು, ಯಾಕೆಂದ್ರೆ ನಮ್ಮ ತಂದೆ ತಾಯಿಗಳು ಹೊಲದಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾರೆ ಅಂದ್ರೆ ಅಲ್ಲಿ ದುಡಿತಾರೆ ನಮ್ಮ ಅಪ್ಪ ಅಮ್ಮ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅಂತ ಹೇಳಿದ್ರೆ ಅದು ಇಡೀ ಮನೆಯನ್ನ, ಇಡೀ ಕುಟುಂಬವನ್ನ ನಿಲ್ಲಿಸ್ತಕ್ಕಂಥ ಕೆಲಸ ಆಗಿರ್ತಾ ಇದೆ. ಕೃಷಿ ಅನ್ನೋದು ಕೆಲವರು ಹೇಳ್ಬೋದು, ವ್ಯವಸಾಯ ಮಾಡಿ ಯಾರು ಉದ್ಧಾರ ಆಗ್ಲಿಲ್ಲ, ವ್ಯವಸಾಯ ಅಂದ್ರೆ ನೀನ್ ಸಾಯ. ಕೃಷಿ ಇಲಾಖೆ ಅಂತಂದ್ರೆ ನಮ್ ಜೆ ಡಿ ಅವರು ಇಲ್ಲೇ ಇದ್ದಾರೆ, ಏನಪ್ಪ ಕೃಷಿ ಇಲಾಖೆ ಅಂದ್ರೆ ಅದು ಖುಷಿ ಇಲಾಖೆ ಅಂತ, ಖುಷಿ ಅಂತ. ಕೃಷಿ ಅನ್ನೋದು ಕೇವಲ ಬದುಕನ್ನು ಮಾತ್ರ ಕಟ್ಕೊಡೋದಿಲ್ಲ, ಅದು ಸಂಸ್ಕೃತಿಯನ್ನು ಕೂಡ ಕಟ್ಕೊಡುತ್ತೆ ಅಂತ ನಾವ್ ಯಾರು ಮರಿ. ಒಂದು ಬದುಕು, ಒಂದು ಕುಟುಂಬವನ್ನ ಕಟ್ಕೊಡೋದು ಬಹುಶಃ ಅದು ಎಲ್ಲ ಉದ್ಯಮಿಗಳಿಗೂ ಸಾಧ್ಯವಾಗಬಹುದು. ಆದ್ರೆ ಆ ಬದುಕಿನ ಜೊತೆಯಲ್ಲಿ ನೆಲದ ಜೊತೆಗೆ ಸಂಬಂಧವನ್ನ ಕಟ್ಟಿಕೊಂಡು ಒಂದು ಸಂಸ್ಕೃತಿಯನ್ನ ಬೆಳೆಸೋದಿದೆಯಲ್ಲ, ಒಂದು ನಾಗರಿಕತೆಯನ್ನ ಕಟ್ಟೋದಿದೆಯಲ್ಲ, ಅದು ಕೃಷಿಕರಿಂದ, ಅನ್ನದಾತರಿಂದ ಮಾತ್ರ ಸಾಧ್ಯ. ಅದು ಬಹಳ ಯಶಸ್ವಿಯಾಗಿ ಈ ರಾಜ್ಯದಲ್ಲಿ ನಡೆದಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಕೃಷಿಕರು ಅಂತಂದ ಮೇಲೆ, ನೆಲ ಅಂತಂದ ಮೇಲೆ ನೂರೆಂಟು ಸಮಸ್ಯೆಗಳು ಇದ್ದಿದೆ. ನಾನು ಅದಕ್ಕೆ ಪ್ರಾರಂಭದಲ್ಲಿ ಹೇಳಿದೆ, ನಾವು ಹುಟ್ಟಿದಾಗ್ಲಿಂದಾನೇ ಸಮಸ್ಯೆಗಳ ಜೊತೆ ಹುಟ್ಬಿಡ್ತೀವಿ. ಈ ಸಮಸ್ಯೆಗಳನ್ನ ಹೇಗೆ ನಿಭಾಯಿಸ್ತೀವಿ, ನಿಭಾಯಿಸಬೇಕು ಅನ್ನೋದಕ್ಕೆ ನಮ್ಮ ಈ ರೈತ ಸಂಘಟನೆಗಳು, ಮುಖಂಡರುಗಳು, ಈಗಾಗಲೇ ನಮ್ಮ ಶಿವಪ್ಪನವರು ಮಾತಾಡ್ತಾ ಇದ್ರು, ನಾವು ಸದಾ ನಿಮ್ ಜೊತೆ ಇರ್ತೀವಿ ಅನ್ನೋ ಮಾತನ್ನ ಬಹಳ ಒಳ್ಳೆಯ ನೈತಿಕವಾದ ಒಂದು ಮಾತನ್ನ ಅವರು ಹೇಳಿದ್ರು. ಇದು ಬಹಳ ಮುಖ್ಯ. ಇವತ್ತು ನಮ್ಮ ರೈತರಿಗೆ ಬೇಕಾಗಿರ್ತಕ್ಕಂಥದ್ದು ಈ ಮನಸ್ಥೈರ್ಯವನ್ನ, ನೈತಿಕ ಸ್ಥೈರ್ಯವನ್ನ ತುಂಬತಕ್ಕಂಥ ಆಡಳಿತ ಯಂತ್ರ ಮತ್ತು ಮುಖಂಡತ್ವ ಮತ್ತು ನಾಯಕತ್ವ. ಬಹಳ ಹೆಮ್ಮೆಯ ಸಂತೋಷದ ವಿಚಾರ ಏನಂತಂದ್ರೆ, ನಮ್ಮ ಜಿಲ್ಲೆನಲ್ಲಿ ನಮಗೆಲ್ಲ ಗೊತ್ತಿದೆ, ಇಲ್ಲಿ ನದಿ ವ್ಯವಸ್ಥೆ ಇಲ್ಲ ಅಲ್ವಾ? ನದಿ ಇಲ್ಲ ನಮಗೆ. ನದಿ ವ್ಯವಸ್ಥೆ, ನದಿ ಇಲ್ಲದೆ ಹೋದ್ರು, ಶಾಶ್ವತವಾದಂತಹ ನೀರಾವರಿಯ ಯೋಜನೆಗಳು ಇಲ್ಲದೆ ಹೋದ್ರು ಕೂಡ ಇಡೀ ಜಿಲ್ಲೆಯ ಜೀವನಾಡಿಯಾಗಿ, ಇಡೀ ಜಿಲ್ಲೆಯ ಆರ್ಥಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಬದುಕನ್ನ ಕಟ್ಟಿಕೊಟ್ಟಿರೋದು ಇಲ್ಲಿರ್ತಕ್ಕಂಥ ಕೆರೆ ಕಟ್ಟೆಗಳು. ಸುಮಾರು ಮೂರು ಸಾವಿರದ ಇನ್ನೂರ ಮೂವತ್ತೆರಡು ಕೆರೆಗಳು ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಇದೆ. ಈ ಕೆರೆಗಳು ಕೇವಲ ಜೀವ ನೀರನ್ನು ಮಾತ್ರ ಕೊಡೋದಲ್ಲ, ಜೀವ ಜಲ ಮಾತ್ರ ಕೊಡೋದಲ್ಲ. ನಾನು ಆಗ್ಲೇ ಹೇಳಿದಾಗೆ ಇವು ನಮ್ಮ ಇಡೀ ಬದುಕಿಗೆ ಆಸರೆಯಾಗಿ ನಿಂತಿದೆ. ಇಂತಹ ಕೆರೆ ಅಂದ್ರೆ ನಮ್ಮಲ್ಲಿ ನದಿ ಸಿಸ್ಟಮ್ ಇಲ್ಲದೆ ಕೆರೆಗಳನ್ನೇ ಆಶ್ರಯಿಸಿಕೊಂಡು ಬಹುಶಃ ಕರ್ನಾಟಕಕ್ಕೆ ಏನಾದರೂ ಒಂದು ದೊಡ್ಡ ಪ್ರಮಾಣದಲ್ಲಿ ಸಂದೇಶ ಹೋಗಿದ್ರೆ ನೀರಿನ ಮಹತ್ವವನ್ನ ನಮ್ಮ ಕೋಲಾರದ ರೈತರಿಂದ ಪ್ರತಿಯೊಬ್ಬರು ಕಲ್ತ್ಕೋಬೇಕು ಅನ್ನೋ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಸುಮಾರು ಹದಿನೆಂಟು ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಹೆಚ್ಚು ಮಳೆ ಬರ್ತಕ್ಕಂಥ ಪ್ರದೇಶದಲ್ಲಿ ಕೆಲಸ ಮಾಡಿದ್ದೀನಿ. ಆರು ಸಾವಿರ ಅರ್ಜಿಗಳಾಗಿದ್ದಾರೆ. ಆ ಎಲ್ಲ ಅರ್ಜಿಗಳು ಕೂಡ ಅರ್ಹತೆಯ ಆಧಾರದ ಮೇಲೆ ಅವುಗಳನ್ನ ಪರಿಗಣಿಸಿ ಈಗಾಗಲೇ ಪ್ರತಿ ತಾಲೂಕಿನಲ್ಲಿರ್ತಕ್ಕಂಥ ಬಗರುಕುಂ ಸಕ್ರಮೀಕರಣ ಸಮಿತಿಗೆ ಅದನ್ನು ನಾವು ರೆಕಮೆಂಡ್ ಶಿಫಾರಸು ಮಾಡ್ತಾ ಇದ್ದೇವೆ. ಆದರೆ ಒಂದು ವಿಚಾರ ತಾವು ಗಮನಿಸಬೇಕು, ಎಲ್ಲ ಅರ್ಜಿಗಳು ಕೂಡ ಈ ಮಂಜೂರಾತಿಗೆ ಅರ್ಹತೆಯನ್ನ ಪಡ್ಕೊಂಡಿಲ್ಲ. ಕೇವಲ ಅರ್ಹ ಅರ್ಜಿಗಳನ್ನ ಮಾತ್ರ ಬಗರ್ ಹುಕುಂ ಸಮಿತಿಯ ಮುಂದೆ ಇಟ್ಟಿದ್ದಾರೆ. ಈಗಾಗಲೇ ಕೆ ಜಿ ಎಫ್ ನಲ್ಲಿ ಒಂದೆರಡು ಸಭೆ ಮಾಡಿದ್ದಾರೆ, ಮಾಲೂರಿನಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಆ ಸಮಿತಿಯ ಅಧ್ಯಕ್ಷರು ಸಾಮಾನ್ಯವಾಗಿ ಮಾನ್ಯ ಶಾಸಕರು ಅಥವಾ ಪ್ರತಿನಿಧಿಗಳಾಗಿರೋದ್ರಿಂದ ನಾವೀಗಾಗಲೇ ಅವ್ರಿಗೆ ಹೇಳಿದ್ದೇವೆ, ಆದಷ್ಟು ಬೇಗ ಆ ಬಗರ್ ಹುಕುಂ ಸಂಬಂಧಪಟ್ಟಂತ ಅರ್ಜಿಗಳನ್ನ ಸಮಿತಿಯ ಮೂಲಕ ವಿಲೇವಾರಿ ಮಾಡುವ ಒಂದು ಕೆಲಸವನ್ನ ಜಿಲ್ಲಾಡಳಿತದಿಂದ ನಾವು ನಿರ್ವಹಿಸ್ತೇವೆ. ಅದು ರಮೇಶ್ ಅವರು ಹೇಳಿದೇನಪ್ಪ ಆ ವಿಚಾರದಲ್ಲಿ ಅಂದ್ರೆ, ಹಿಂದೆನೆ ಈಗಾಗಲೇ ಅದನ್ನ ಮಾಡಿಬಿಟ್ಟಿದ್ದಾರೆ, ಈಗ ಒಂದಷ್ಟು ವ್ಯತ್ಯಾಸಗಳಿದೆ. ಈಗ ನೀವು ಸರ್ವೆ ಮಾಡಿ ವಿಚಾರ ಮಾಡಿದ್ರೆ ಅದು ವಾಸ್ತವ ಸಂಗತಿ ನಿಮಗೆ ಗೊತ್ತಾಗತ್ತೆ ಅಂತ ಹೇಳಿದ್ದಾರೆ. ಅದನ್ನು ಪರಿಶೀಲಿಸುವ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಈಗಾಗಲೇ ರಾಜ್ಯ ಸರ್ಕಾರ, ನಮ್ಮ ಕಂದಾಯ ಇಲಾಖೆ ಅತ್ಯಂತ ಮಹತ್ವಪೂರ್ಣವಾದಂತಹ ಈ ಕೆಲಸವನ್ನ ಪ್ರಾರಂಭ ಮಾಡಿದೆ. ಈ ಬಗ್ಗೆ ನಾನು ಈಗಾಗಲೇ ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಟ್ಟಿದ್ದೇನೆ, ರೈತರ ಸಭೆಯಲ್ಲಿ ಕೂಡ ನಾನು ಪ್ರಸ್ತಾಪ ಮಾಡಿದ್ದೇನೆ, ಈಗಲೂ ಕೂಡ ನಾನು ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಸುಮಾರು ಎಂಟು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಅರ್ಹ ಪೋಡಿ ಅರ್ಜಿಗಳು ನಮ್ಮ ಮುಂದೆ ಇದೆ. ಇದರಲ್ಲಿ ಈಗ ನಾನು ಒಂದು ಆರು ತಿಂಗಳಲ್ಲಿ ಈಗಾಗಲೇ ಐದು ಸಾವಿರ ಅರ್ಜಿಗಳನ್ನ ವಿಲೇವಾರಿ ಮಾಡಿದ್ದೇವೆ. ಐದು ಸಾವಿರ ಅರ್ಜಿಗಳು ಅವು ಎಲ್ಲವೂ ಕೂಡ ಪಿ ನಂಬರ್ ಅಂತ ನೀವು ಹೇಳ್ತೀರಲ್ಲ, ಆ ನಂಬರ್ ಇರ್ತಕ್ಕಂಥ ಅರ್ಜಿಗಳನ್ನ ಈಗ ನಾವು ಅವುಗಳನ್ನ ದುರಸ್ತಿ ಮಾಡಿ ನಿಮ್ಮದೇ ಆದಂತ ಆರ್ ಟಿ ಸಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಶುರು ಮಾಡಿದ್ದೇವೆ. ಅದರಲ್ಲಿ ನಿನ್ನೆವರೆಗೆ ಶನಿವಾರದವರೆಗೆ ಸುಮಾರು ಎಂಟುನೂರ ಎಪ್ಪತ್ತ ಐದು ಆರ್ ಟಿ ಸಿಗಳು ಈಗಾಗಲೇ ಸಿದ್ಧವಾಗಿವೆ. ಅನೇಕ ರೈತರಿಗೆ ಗೊತ್ತಿದೆ, ನಿಮ್ಮ ಜಮೀನುಗಳಿಗೆ ನಮ್ಮ ಸರ್ವೇರ್ಸ್ ಬರ್ತಾ ಇದ್ದಾರೆ, ಬಂದು ಅವರು ಸರ್ವೆ ಕೂಡ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಅವ್ರು ಬಂದಾಗ ನೀವು ಸಹಕರಿಸಿ, ಅಥವಾ ನಿಮ್ಮಲ್ಲಿ ಯಾರಾದ್ರೂ ಇನ್ನೂ ಅರ್ಜಿನೇ ಹಾಕಿಲ್ಲ, ಅಥವಾ ನಿಮ್ಗೆ ಇನ್ನೂ ಕೂಡ ನಮ್ಮದು ಪೋಡಿ ಮಾಡಬೇಕು ಅಂತ ಇದ್ರೆ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಒಂದು ವಿಶೇಷವಾದಂತಹ ಘಟಕ ಕೂಡ ತೆಗೆದಿದ್ದೀವಿ. ಅರ್ಜಿಯನ್ನು ಕೂಡ ನೀವು ಅಲ್ಲಿ ಕೊಡಬಹುದು. ಆದ್ಯತೆ ಮೇರೆಗೆ ಆ ಅರ್ಜಿಗಳನ್ನು ಕೂಡ ತಕ್ಷಣದಲ್ಲಿ ನಾವು ಪೋಡಿ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ. ಇದು ನಾವು ಒಂದು ಸಾವಿರ ಆರ್ ಟಿ ಸಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಗೆ ಬರ್ತೀವಿ ಅಂತ ಹೇಳಿರೋದ್ರಿಂದ ಅವತ್ತಿನ ದಿನ ಎಲ್ಲ ರೈತರನ್ನ ಕರೆಸಿ ಕುಟುಂಬದವರ ಜೊತೆಯಲ್ಲಿ ನಾವು ಅದನ್ನ ನಿಮ್ಗೆ ಆರ್ ಟಿ ಸಿಗಳನ್ನ ಕೊಡಬೇಕು ಅನ್ನೋ ವಿಚಾರ ಕೂಡ ಜಿಲ್ಲಾ ಆಡಳಿತ ವಿಚಾರವನ್ನ ಮಾಡ್ತಾ ಇದೆ. ಅದರಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಸರ್ವೆ ಆಗಿದೆ, ದುರಸ್ತಿ ಕಾರ್ಯ ಕೂಡ ನಡೀತಾ ಇದೆ. ಅಂದ್ರೆ ಸುಮಾರು ಐದು ಸಾವಿರ ಅರ್ಹ ಅರ್ಜಿಗಳಿಗೆ ಇನ್ನು ಒಂದು ಎರಡು ಮೂರು ತಿಂಗಳಲ್ಲಿ ನಿಮಗೆಲ್ಲರಿಗೂ ಹೊಸ ನಂಬರ್ ದುರಸ್ತಾಗಿ ಆರ್ ಟಿ ಸಿಯನ್ನು ಕೊಡ್ತಕ್ಕಂಥ ಕೆಲಸ ನಮ್ಮ ಜಿಲ್ಲಾ ಆಡಳಿತದಿಂದ ಮಾಡುತ್ತೆ ಅನ್ನೋ ಅನ್ನೋ ವಿಚಾರವನ್ನ ತಮಗೆ ತಿಳಿಸಲಿಕ್ಕೆ ನಾನು ಬಯಸ್ತೇನೆ.